ಬಿಜೆಪಿ ರೆಬಲ್ ನಾಯಕರಿಂದ ದೆಹಲಿ ಯಾತ್ರೆ ಇದೀಗ ರಾಜ್ಯ ಉಸ್ತುವಾರಿ ಭೇಟಿಯಾದಂತಹ ರೆಬಲ್ ಟೀಮ್ ಒಂದ್ ಕಡೆ ಕೇವಲ ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ ನಾವು ದೆಹಲಿ ದಂಡಯಾತ್ರೆ ಅಂತ ಕೇಳ್ತಾ ಇದ್ವಿ. ಆದ್ರೆ ಇದೀಗ ಬಿಜೆಪಿಯಲ್ಲೂ ಕೂಡ ಬಿಜೆಪಿ ನಾಯಕರು ರೆಬಲ್ ನಾಯಕರು ಏನಿದ್ದಾರೆ ದೆಹಲಿ ಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ರಾಧಾ ಮೋಹನ್ ದಾಸ್ ಭೇಟಿ ಮಾಡಿದಂತ ತಂಡ ನವದೆಹಲಿಯಲ್ಲಿ ಭೇಟಿ ಮಾಡಿದಂತ ತಂಡದ ಮಾತುಕತೆಯನ್ನು ನಡೆಸಿದ್ದಾರೆ. G M Siddeshwar, B V Nayak, Ramesh Jarkiholi, B P Harish, ಮಾಜಿ ಸಚಿವರಾಗಿರುವಂತಹ Kumar Bangarappa ಇನ್ನು ದೆಹಲಿಯಲ್ಲಿ ವಾಸವಾಗುವಂಥದ್ದು. ರೆಬಲ್ ಟೀಮ್ ಒಂದ್ ಕಡೆ ಅಲ್ಲೇ ಇದೆ. ನಿನ್ನೆ ರಾಜ್ಯ ಉಸ್ತುವಾರಿ ಭೇಟಿಯಾಗಿದ್ದಂತ ರೆಬಲ್ ಟೀಮ್ ಒಂದ್ ಕಡೆ. ಇಲ್ಲಿ ಈಗ ಕೇವಲ ಕ್ರಾಂತಿ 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 ಅಂತ ಹೇಳ್ತಾ ಇದ್ವಿ ನಾವು. ನವೆಂಬರ್ ಕ್ರಾಂತಿ ಅಂತ ಮುಗಿದೋಯ್ತು. ಆದ್ರೆ ಈಗ ಡಿಸೆಂಬರ್ ಕ್ರಾಂತಿ ಏನಾದ್ರೂ ಬಿಜೆಪಿ ಪಾಳ್ಯದಲ್ಲಿ ಒಂದಿಷ್ಟು ಎಲ್ಲವೂ ಕೂಡ ಸರಿ ಇಲ್ಲ ಅನ್ನುವಂಥದ್ದು, ಅಥವಾ ರಾಜ್ಯಾಧ್ಯಕ್ಷ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ವಿರೋಧ ಪಕ್ಷದ ನಾಯಕರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಏನಾದ್ರೂ ಒಂದ್ ಕಡೆ ಸ್ಕೆಚ್ ಹಾಕ್ಬಿಟ್ಟಿದಾರ. ಎಲ್ಲಿ ರಮೇಶ್ ಜಾರಕಿಹೊಳಿ ಅವರು ಇರ್ತಾರೆ ಒಂದಿಷ್ಟು ಗಮನಿಸ್ತಾ ಹೋದ್ರೆ ರಾಜ್ಯ ರಾಜಕಾರಣದಲ್ಲಿ ಸಹಜವಾಗಿ ಈ ತಳ ಬುಡ ಎಲ್ಲವೂ ಕೂಡ ಅಳ್ಳಾಡು ಹೋಗುತ್ತೆ. ಯಾಕೆ ಅಂತಂದ್ರೆ ರಮೇಶ್ ಜಾರಕಿಹೊಳಿ ಅವರು ಒಂದು ಕಡೆ ಒಂದು ಪಕ್ಷವನ್ನ ಕಟ್ಟಬಹುದು, ಒಂದು ಪಕ್ಷವನ್ನ ಕೆಡುವಂತ ತಾಕತ್ತಿರುವಂಥದ್ದು ಇದೇ ರಮೇಶ್ ಜಾರಕಿಹೊಳಿ ಅವರಿಗೆ. ಯಾಕಂದ್ರೆ ಈ ಹಿಂದೆ ಒಂದಿಷ್ಟು ಗಮನಿಸ್ತಾ ಹೋದ್ರೆ ಇಡೀ ಪಕ್ಷವನ್ನೇ ಒಂದು ರೀತಿಯಾಗಿ ಆ ಬುಡಮೇಲ್ ಮಾಡಿಬಿಟ್ಟಿದ್ರು, ಕಾಂಗ್ರೆಸ್ ಪಕ್ಷವನ್ನ ಬುಡಮೇಲ್ ಮಾಡಿಬಿಟ್ಟಿದ್ರು ಆ ಮಟ್ಟಿಗೆ. ಸೊ ಈಗ ಒಂದು ಕಡೆ ದೆಹಲಿಗೆ ಒಂದ್ ಕಡೆ ಭೇಟಿ ಆಗ್ತಾ ಇರುವಂಥದ್ದು, ಸಾಕಷ್ಟು ರೀತಿಯಾದಂತ ಒಂದಿಷ್ಟು ಬೆಳವಣಿಗೆ ಆಗ್ತಾ ಇರುವಂಥದ್ದು ನೋಡಿ. ರೆಬಲ್ ನಾಯಕರು ಒಂದ್ ಕಡೆ ದೆಹಲಿ ಯಾತ್ರೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಬೇರೆ ರೀತಿಯಾದಂಥ ಒಂದಿಷ್ಟು ರಾಜಕೀಯ ಬೆಳವಣಿಗೆ ಸಹಜವಾಗಿ ಎದ್ದು ಕಾಣ್ತಾ ಇದೆ. ಏನೇನ್ ಬೆಳವಣಿಗೆ ಆಗುತ್ತೋ ಏನ್ ಕತೆನೋ ಅನ್ನುವಂಥದ್ದು. ಸೊ ಈಗ ಬಿಜೆಪಿ ರೆಬಲ್ ನಾಯಕರಿಂದ ದೆಹಲಿ ಆ ದಂಡಯಾತ್ರೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾತ್ರೆ ಮಾಡಿದಾರಲ್ಲ, ರಾಜ್ಯ ಬಿಜೆಪಿ ಉಸ್ತುವಾರಿಯನ್ನ ಭೇಟಿಯಾಗಿದ್ದೇವೆ. ದೆಹಲಿಯಲ್ಲಿ Kumar Bangarappa ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಮ್ಮ ಅಹವಾಲುಗಳನ್ನ ಉಸ್ತುವಾರಿಗೆ ಕೊಟ್ಟಿದ್ದೇವೆ. ವಾಲ್ಮೀಕಿ ನಿಗಮ ಹಗರಣ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ವಕ್ಫ್ ಬೋರ್ಡ್ ಹೋರಾಟದ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದೇವೆ, ಮೆಕ್ಕೆಜೋಳ ಬೆಳೆಗಾರರ ಸಮಸ್ಯೆ ಬಗ್ಗೆ ಕೂಡ ಮಾತಾಡಿದ್ದೇವೆ. ದೆಹಲಿಯಲ್ಲಿ ಮಾಜಿ ಸಚಿವ Kumar Bangarappa ಅವರು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಒಂದು ಕಡೆ ಗಮನಿಸ್ತಾ ಹೋದ್ರೆ ಮೆಕ್ಕೆಜೋಳ ಸೊ ಕಾಂಗ್ರೆಸ್ ಪಾಳ್ಯದಲ್ಲಿ ಆಗಿರುವಂತಹ ಒಂದಿಷ್ಟು ಅನಾಹುತಗಳಾಗಿರ್ಬೋದು, ವಾಲ್ಮೀಕಿ ಹಗರಣ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಈಗಾಗಲೇ ರೈತರ ಕಬ್ಬಿನ ಹೋರಾಟ ವಿಚಾರ ಆಗಿರ್ಬೋದು, ಅದೆಲ್ಲವೂ ಕೂಡ ಒಂದು ರೀತಿಯಾಗಿ ನಾವು ನಾಯಕರಿಗೆ ಸಂಪೂರ್ಣವಾದಂತಹ ಹವಾಲನ್ನ ಕೊಟ್ಟಿದ್ದೀವಿ. ಸೊ ಎಲ್ಲವೂ ಕೂಡ ನಾವು ಕೊಡುವಂತ ರಾಜ್ಯ ಬಿಜೆಪಿ ಉಸ್ತುವಾರಿ ಅವರನ್ನ ಮಾಹಿತಿಯನ್ನ ಕೊಡುವಂತ ಕೆಲಸವನ್ನ ಮಾಡಿದ್ದೀವಿ ಅಂತ. ಸೊ ಈಗ ಈಗಲೇ ಗಮನಿಸ್ತಾ ಹೋದ್ರೆ ನೋಡಿ, ಇದು ಕೇವಲ ಇದು ಮಾತ್ರನೋ ಅಥವಾ ಇದನ್ನು ಬಿಟ್ಟು ಹೊರತುಪಡಿಸಿದ್ರೆ ಬೇರೆ ಬೇರೆ ರೀತಿಯಾದಂಥ ಬೆಳವಣಿಗೆ ಆಗ್ತಾ ಇದೆಯೋ? ಯಾಕಂದ್ರೆ ರೆಬಲ್ ಟೀಮ್ ಅಂತ ಅಂದಾಗ ಸಹಜವಾಗಿ ಕೇವಲ ಕಾಂಗ್ರೆಸ್ ಪಕ್ಷದ ವಿರುದ್ಧ ಮಾತ್ರ ದೂರು ಕೊಡೋದಕ್ಕೆ ಹೋಗಿರಲ್ಲ. ಯಾಕಂದ್ರೆ ಬಿಜೆಪಿ ಪಕ್ಷದ ಬಗ್ಗೆಯೂ ಕೂಡ ತಮ್ಮ ಪಕ್ಷದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ ಬಗ್ಗೆ ಆಗಿರ್ಬೋದು, ನಾಯಕರ ನಾಯಕರ ಒಂದಿಷ್ಟು ಬದಲಾವಣೆ ಆಗಿರ್ಬೋದು, ಅದೆಲ್ಲವೂ ಕೂಡ ತೆಗೆದುಕೊಂಡು ಹೋಗಿರ್ತಾರೆ. ಸಹಜವಾಗಿ ದೆಹಲಿಯಲ್ಲಿ ಮಾಜಿ ಸಚಿವ Kumar Bangarappa ಅವರು ಒಂದಿಷ್ಟು ಮಾತಾಡಿದ್ದಾರೆ, ಬನ್ನಿ ನೋಡೋಣ.
ಮೋಹನ್ ಅಗರ್ವಾಲ್ ಜಿಯವರವರ ಜೊತೆಗೆ ಪ್ರಸ್ತುತ ರಾಜಕಾರಣವನ್ನ ತಗೊಂಡೋಗ್ತಕ್ಕಂಥ ನಿಟ್ಟಿನಲ್ಲಿ ಕೆಲವು ಸಮಸ್ಯೆಗಳೇನಿದ್ದಾವೆ ನಮ್ಮ ಕಡೆಯಿಂದ ಅಥವಾ ವ್ಯತ್ಯಾಸಗಳು ಅಥವಾ ಗೊಂದಲಗಳೇನಿದ್ದಾವೆ ಅವ್ರಿಗೆ ಗಮನಕ್ಕೆ ತರ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಕರ್ನಾಟಕ ಇನ್ಚಾರ್ಜ್ ಇದ್ದಾರೆ ಮತ್ತು ಸತತವಾಗಿ ಅವರು ಕರ್ನಾಟಕಕ್ಕೆ ಬರ್ತಾ ಇರ್ತಾರೆ. ವರಿಷ್ಠರ ಜೊತೆಗೆ ನಿರಂತರವಾಗಿ ಸಂಪರ್ಕವನ್ನು ಇಟ್ಕೊಂಡು ನಮ್ಮ ಅಹವಾಲುಗಳನ್ನ ಅವರು ಕೂಡ ಮೊನ್ನೆ ದಾವಣಗೆರೆ ವಿಚಾರ ಇರ್ಬೋದು ಅಥವಾ ಅನೇಕ ವಿಚಾರಗಳ ಬಗ್ಗೆ ಮಾತಾಡುತ್ತಿದ್ದಾರೆ. I think ನಾವೆಲ್ಲರೂ ಒಂದ್ ಸ್ವಲ್ಪ ಇನ್ನೂ ಒಂದ್ ಸ್ವಲ್ಪ organisation matter, especially B J P ಹೇಗೆ ವರ್ಕ್ ಮಾಡಿತ್ತು ಅಥವಾ ವಾಲ್ಮೀಕಿ ಮಾಡಿತ್ತು ಅಥವಾ ಸೋಷಿಯಲ್ ಕೋಡ್ ಇಲ್ಲಿಗಲ್ ಇಮಿಗ್ರೆಂಟ್ಸ್ ಬಗ್ಗೆ ಮಾತನಾಡಿದ್ವಿ. ಅದೇ ರೀತಿಯಲ್ಲಿ ಕಬ್ಬಿನ ಬೆಳೆಗಾರರ ಬಗ್ಗೆ ತಗೊಂಡಂತ ಸರ್ಕಾರ ತಗೊಂಡಂತ ಧೋರಣೆ ಇರ್ಬೋದು ಅಥವಾ ಜೋಳ ಬಗ್ಗೆ ಮತ್ತು ಕ್ರಾಪ್ ಲಾಸಸ್, ಅತಿವೃಷ್ಟಿಯಿಂದ ಹಾನಿಯಾಗಿರ್ತಕ್ಕಂಥ ರಾಜ್ಯ, ಇದನ್ನೆಲ್ಲದೂ ಮೇಜರ್ ಇತ್ತು. ಮತ್ತೆ ಎಲ್ಲಕ್ಕಿಂತ ಜಾಸ್ತಿ ಪೊಲಿಟಿಕಲ್ ಟರ್ಮಾಯಿಲ್ ಇತ್ತು. ಇಂಥ ಒಂದು ಸಂದರ್ಭದಲ್ಲಿ ಆರ್ಗನೈಸೇಷನ್ ಆಗಿ ತಾವು ಏನ್ ಮಾತಾಡಿ ಡೈರೆಕ್ಷನ್ಸ್ ಕೊಟ್ಟು, it is not been happening in Karnataka. ಇಂಥ ಒಂದು ಗೋಲ್ಡನ್ ಆಪರ್ಚುನಿಟಿನ ನಾವು ಕೈಚಲ್ಲಿ ಬಿಟ್ಕೋಬಾರ್ದು. We should get more and more organised against Congress ಅಂತ ಒಂದು ನಮ್ಮ ವಿನಂತಿನ ಮಾಡಿದ್ವಿ. ಕೆಲವು ಮಾರ್ಗದರ್ಶನವನ್ನ ಮಾಡಿದ್ದಾರೆ ಅವರು. ನಮಗೇನ್ ಮಾಡ ಹೇಗೆ ಹೇಗೆ ಮುಂದಕ್ಕೆ ಮಾಡೋಣ ಇದನ್ನ ಮಾರ್ಗದರ್ಶನ ಮಾಡಿದ್ವಿ. ಸೊ ಈ ಪಾರ್ಲಿಮೆಂಟ್ ಆದ್ಮೇಲೆ, ಈ ಅಸೆಂಬ್ಲಿ ಆದ್ಮೇಲೆ ಇದನ್ನೆಲ್ಲವನ್ನೂ ಸರಿಯಾದ ಕೆಲಸ ಮಾಡೋಣ ಅಂತ ಹೇಳಿ ಮಾರ್ಗದರ್ಶನ ಮಾಡಿದ್ವಿ.